ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅವನ ಕೋಣೆ ಈಗ ಅವಳ ಕೋಣೆಯಾಗಿತ್ತು. ಅವ ರೇಗಾಡಿದರೂ ಮತ್ತೆ ಕೋಣೆ ಹೊಕ್ಕಿದ್ದ ಧಾರಿಣಿ ಕಬೋರ್ಡಿನಲ್ಲಿ ತನ್ನ ಬಳಿಯಿದ್ದ ನಾಲ್ಕೈದು ಸೀರೆಯನ್ನೇ ಹೊಂದಿಸಿ ಇಟ್ಟಿದ್ದಳು. ಮಂಚದ ಎದುರಿಗಿದ್ದ ಟೇಬಲ್ ಮೇಲೆ ಜಗನ್ಮಾತೆಯ ಮೂರ್ತಿ ಇಟ್ಟು ಅವಳ ಪಾದಕ್ಕೆ ಹೂವಿಟ್ಟಿದ್ದಳು. ಡ್ರೆಸ್ಸಿಂಗ್ ಟೇಬಲ್ ಮುಂದೆ ಅವ ಹರಡಿದ್ದ ಎಲ್ಲ ವಸ್ತುಗಳನ್ನು ಅಚ್ಚುಕಟ್ಟಾಗಿ ಜೋಡಿಸಿ ಇಟ್ಟಿದ್ದಳು. ಮಂಚದಲ್ಲಿ ತನಗಿಷ್ಟವಾಗುವಂತೆ ಹೊದಿಕೆ ಬದಲಾಯಿಸಿ ಚಂದಗೊಳಿಸಿದ್ದಳು. ಎಲ್ಲವೂ ಅವಳಿಷ್ಟದಂತೆ ಆಗಿದ್ದನ್ನು ನೋಡಿದ ಪೃಥ್ವಿ ಮತ್ತೆ ಕೋಪಗೊಂಡಿದ್ದ ಮನೆಗೆ ಬಂದಾಗ. ಕೋಣೆಯನ್ನು ನೋಡಿ ಕೋಪದಿಂದಲೇ ಮೆಟ್ಟಿಲಿಳಿದು ಬಂದವ ಅಮ್ಮಾ ಅಮ್ಮಾ ಎಂದು ಕೂಗಿದ ಕಾತ್ಯಾಯಿನಿಯವರನ್ನು. ಏನಾಯ್ತೋ ಮತ್ತೆ ಎನ್ನುತ್ತಾ ಅಡುಗೆ ಮನೆಯಿಂದ ಹೊರಬಂದರು ಕಾತ್ಯಾಯಿನಿ. ನನ್ನ ಕೋಣೆಗೆ ಮತ್ತೆ ಅವಳನ್ನು ಹೇಗೆ ಬಿಟ್ಟೆ ನೀನು? ಅವಳನ್ನ ಕಂಡ್ರೇ ನನಗಾಗೋದಿಲ್ಲ, ಅಂಥದ್ರಲ್ಲಿ ನನ್ನ ಕೋಣೆಗೆ ಬರೋದಕ್ಕೆ ಅದೆಷ್ಟು ಧೈರ್ಯ ಅವಳಿಗೆ? ಕೋಪದಿಂದಲೇ ಚೀರಿದವನ ಧ್ವನಿಗೆ ಅಂಗಳದ ಬಳಿಯಿದ್ದ ಧಾರಿಣಿ ಒಳಬಂದು ನಿಂತಳು ಅವನ ಮುಂದೆ. ಬಂದ್ಲು ನೋಡು, ಕೇಳು ಅವಳನ್ನೇ. ನಿಮ್ಮಪ್ಪ ಅವಳನ್ನ ಮನೆ ಸೊಸೆ ಅಂದಾಗಿನಿಂದ ಅವಳಿಗೆ ಎರಡು ಕೋಡು ಬಂದ್ಬಿಟ್ಟಿದೆ ಪೃಥ್ವಿ. ನನ್ನ ಸಮನಾಗಿ ಕೂತ್ಕೊಂಡು ಊಟ ಮಾಡೋಕೆ ನೋಡ್ತಾಳೆ. ನೀನೇ ವಿಚಾರಿಸು ಅವಳನ್ನ ಎಂದ ಕಾತ್ಯಾಯಿನಿಯವರಿಗೆ ಮಗ ತಮ್ಮ ಪರ ಎಂಬ ಧೈರ್ಯ. ಅವಳನ್ನು ಕೋಪದಿಂದಲೇ ದಿಟ್ಟಿಸಿದ ಪೃಥ್ವಿ, ನಿನಗೆ ಒಂದು ಸರಿ ಹೇಳಿದರೆ ಅರ್ಥ ಆಗೋದಿಲ್ವಾ? ನಿನ್ನನ್ನು ಕಂಡ್ರೆ ನನಗೆ ಇಷ್ಟ ಇಲ್ಲ ಅಂದಮೇಲೆ ಯಾಕೆ ನನ್ನನ್ನು ಕಾಡ್ತಿದ್ದೀಯಾ? ನನ್ನ ಹಿಂದೆ ಯಾಕೆ ಬಿದ್ದಿದ್ದೀಯಾ? ಕೇಳಿದವ ಅವಳ ಮುಂದೆ ಎರಡು ಹೆಜ್ಜೆ ಬಂದು ನಿಂತ. ನಾನು ನಿಮಗೆ ಹೇಳಿದ್ದೀನಲ್ಲ, ನಾನು ನಿಮ್ಮ ಹೆಂಡತಿ ಅಂದಮೇಲೆ ನಿಮ್ಮ ಕೋಣೆ ನನ್ನ ಕೋಣೆ ತಾನೇ ಎಂದಳು ಸಣ್ಣ ಧ್ವನಿಯಲ್ಲೇ. ಯಾರು ನನ್ನ ಹೆಂಡತಿ? ನೀನಾ? ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಅಂತ ನಿನಗೆ ಎಷ್ಟು ಸರಿ ಹೇಳಲಿ ಎಂದವನ ಕಣ್ಣಲ್ಲಿ ಅವಳ ಮೇಲೆ ನಿರಾಕರಣೆ ಭಾವವೇ ಇದ್ದದ್ದು. ಇದೇ ಜನ್ಮದಲ್ಲಿ ನಾನು ನಿಮ್ಮ ಹೆಂಡತಿ ಆಗಿರೋದು ಅವನನ್ನೇ ನೋಡುತ್ತಾ ಎಂದವಳ ಮೊಗದಲ್ಲಿ ಸಣ್ಣ ಭಯವಿತ್ತು. ಆದರೂ ಧೈರ್ಯದಿಂದ ಎಂದಳು. ನನಗೇ ವಾದಿಸ್ತೀಯಾ? ಸಿಡಿದೆದ್ದವ ಅವಳ ಕೆನ್ನೆಗೆ ಹೊಡೆಯಲೆಂದು ಕೈ ಎತ್ತುತ್ತಿದ್ದಂತೆ ಪೃಥ್ವಿ ಎಂಬ ಗೌಡರ ಧ್ವನಿ ಕೇಳಿತು. ಅವರನ್ನು ಬಾಗಿಲಲ್ಲಿ ಕಂಡವನೇ ಕೈ ಕೆಳಗಿಳಿಸಿದ. ಕಾತ್ಯಾಯಿನಿ ತಲೆ ತಗ್ಗಿಸಿದರು. ಆ ಹುಡುಗಿ ತಪ್ಪೇನಿದೆ? ನಿನ್ನ ಹೆಂಡತಿ ನಿನ್ನ ಕೋಣೆಯಲ್ಲಿ ತಾನೇ ಇರಬೇಕು. ಇದ್ರ ಬಗ್ಗೆ ಬೆಳಗ್ಗೆನೇ ಮಾತಾಗಿದೆ. ನನ್ನ ಸೊಸೆ ನಿರ್ಧಾರನ ಬದಲಾಯಿಸೋ ಮಾತಿಲ್ಲ ಮತ್ತೆ ಎಂದರು ಅವನ ಮುಂದೆ ಬಂದು. ಅಪ್ಪ, ಅವಳನ್ನ ನನ್ನ ಹೆಂಡತಿ ಅಂತ ನಾನು ಒಪ್ಕೊಳ್ಳೋದಿಲ್ಲ. ಇದನ್ನು ನಿಮಗಿನ್ನೂ ಎಷ್ಟು ಸರಿ ಹೇಳಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ ಎಂದ ಗೌಡರನ್ನೇ ನೋಡುತ್ತಾ. ಇರೋ ಸತ್ಯನ ಯಾರಿಂದನೂ ಬದಲಾಯಿಸೋಕೆ ಆಗೋದಿಲ್ಲ. ನಿಮ್ಮ ಜೊತೆ ವಾದ ಮಾಡಿ ಉಪಯೋಗ ಇಲ್ಲ ಎಂದವ ಮತ್ತೇನೂ ಮಾತನಾಡದೆ ಮೆಟ್ಟಿಲು ಹತ್ತಿ ಕೋಣೆಗೆ ನಡೆದ. ಇನ್ನು ನೀನು ಕಾತ್ಯ, ಅವಳನ್ನ ಮನೆ ಸೊಸೆ ಆಗಿ ನೋಡಬೇಕು. ಅದು ಬಿಟ್ಟು ಒಬ್ರಿಗೊಂದು ಇನ್ನೊಬ್ಬರಿಗೊಂದು ಮಾಡೋ ಹಾಗಿಲ್ಲ ಗದರಿದರು ಪತ್ನಿಗೆ. ಅವರ ಮಾತಿಗೆ ಎದುರಾಡದೆ ತಲೆ ಆಡಿಸಿದರು ಮನೆಯ ಯಜಮಾನಿ.
ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮುಗಿಸಿದ್ದರು ರಾತ್ರಿ. ಗೌಡರಿದ್ದರೆ ಧಾರಿಣಿಗೆ ಬೈಯುವ ಧೈರ್ಯವಿರಲಿಲ್ಲ ಈಗ ಯಾರಿಗೂ. ಊಟ ಮುಗಿಸಿದ ಪೃಥ್ವಿ ದಾಮೋದರನ ಜೊತೆ ಹಾಗೆ ಸುತ್ತಾಡಲೆಂದು ಹೋಗಿದ್ದ ಹೊರಗೆ. ಅದೇ ಸಮಯಕ್ಕೆ ಕೋಣೆಯಲ್ಲಿ ಯಾರೂ ಇರಲಿಲ್ಲವೆಂದು ತಾಯಿಯನ್ನು ಕೂಗಿದಳು ಧಾರಿಣಿ ಅಮ್ಮಾ ಎಂದು. ಅವಳು ಕೂಗಿದರೆ ಬರದೆ ಇರುವವಳಲ್ಲ ಆ ಜಗನ್ಮಾತೆ. ಇಬ್ಬರ ಮಾತು ಕೂಡ ಎಂದಿನಂತೆ ಶುರುವಾಗಿತ್ತು. ಅಮ್ಮ, ನಾನು ಮಾಡ್ತಿರೋದು ಸರಿ ಇದೆ ತಾನೆ? ಕೇಳಿದವಳಿಗೆ ಸಣ್ಣ ಅಳುಕು ಎಲ್ಲಿ ಏನಾದರೂ ಅನಾಹುತ ಆಗಿಬಿಡುವುದೋ ಎಂದು. ಹೀಗೆ ಮನೆಯ ಜವಾಬ್ದಾರಿ ನಿಭಾಯಿಸಿದವಳಲ್ಲ ಅವಳು ಎಂದಿಗೂ. ಇದರ ಜೊತೆಗೆ ಗೊಂದಲ ಪೃಥ್ವಿಯ ವಿಷಯದಲ್ಲಿ. ನಿನಗೆ ಹೇಗೆ ಅನಿಸ್ತಿದೆ? ಕೇಳಿದ ತಾಯಿಯ ಮಾತುಗಳು ಮಧುರವೇ ಕಿವಿಗೆ. ನನಗೆ ಅನ್ಸೋದನ್ನ ಬಿಡು, ನೀನು ಹೇಳು ನಾನು ಮಾಡ್ತಿರೋದು ಸರಿನೋ ತಪ್ಪೋ ಅಂತ. ನಾನು ನಿನ್ನನ್ನು ನಂಬಿ ಏನೂ ಯೋಚನೆ ಮಾಡದೆ ಮಾವನಿಗೆ ಮಾತು ಕೊಟ್ಟಿರೋದು ಎಂದಳು ಮಗುವಂತೆ ಮುಖ ಮಾಡಿ. ಈ ಮನೆಯಲ್ಲಿ ನಿನಗೆ ತಪ್ಪು ಅನ್ನಿಸಿದ್ದನ್ನ ಸರಿ ಮಾಡೋದ್ರಲ್ಲಿ ತಪ್ಪಿಲ್ಲ ಧಾರಿಣಿ. ಒಂದೇ ಮಾತಾಡಿದರೂ ಅದರಲ್ಲಿ ಅರ್ಥವಿರುತ್ತಿತ್ತು. ಈ ಮನೆಯಲ್ಲಿ ತಪ್ಪಿರೋದು ನಿಜ. ಕೆಲವೊಂದು ಕೆಲವೊಬ್ಬರ ಯೋಚನೆಗಳು ತಪ್ಪಿರೋದು ನಿಜ. ನನಗೆ ಅದನ್ನು ಸರಿ ಮಾಡೋ ಮನಸ್ಸಿರೋದು ನಿಜ. ಆದರೆ ಯಾರೂ ನನ್ನ ಪರವಾಗಿ ಇಲ್ದಿದ್ದಾಗ ನಾನೊಬ್ಬಳೇ ಎಲ್ಲರ ವಿರುದ್ಧ ಹೇಗೆ? ಅತ್ತೆ ಗಂಡನ ಒರಟು ಮಾತುಗಳ ಭಯ ಅವಳಿಗೆ. ಗಂಡ ಪ್ರೀತಿಯಿಂದ ಮಾತಾಡೋದಿಲ್ಲ, ಅತ್ತೆ ಸೊಸೆಯನ್ನ ಮಗಳ ಹಾಗೆ ನೋಡೋದಿಲ್ಲ ಅನ್ನೋದೇ ನಿನ್ನ ಮಾತಿನ ಅರ್ಥ ಅಲ್ವಾ? ಅವಳ ಮನ ಗೊತ್ತಿದ್ದರೂ ಕೇಳಿದಳು ತಾಯಿ. ಹ್ಞೂ ಎಂದು ತಲೆ ಆಡಿಸಿದಳಷ್ಟೆ. ನಿನ್ನ ಮಾವ ಈಗ ನಿನ್ನ ಪರವಾಗಿಯೇ ಇದ್ದಾರಲ್ಲ. ಈ ಮನೆಯಲ್ಲಿ ಎಲ್ಲಾನು ನಿನ್ನ ಮಾವ ಹೇಳಿದ ಹಾಗೆ ಅಲ್ವಾ ನಡೆಯೋದು. ಅವನೇ ನಿನ್ನ ಪರವಾಗಿ ಇರುವಾಗ ಚಿಂತೆ ಯಾಕೆ ನಿನಗೆ? ಎಲ್ಲ ಗೊತ್ತಿದ್ದು ಪ್ರಶ್ನೆ ಮಾಡಬೇಡ ಅಮ್ಮ ನೀನು. ಗಂಡನ್ನ ಅತ್ತೆನ ಸರಿ ಮಾಡೋದು ಅಂದರೆ ಮಾವನ ಮುಂದೆ ಇಟ್ಕೊಂಡು ಮಾತಾಡೋದಲ್ಲ. ಗಂಡನ ಪ್ರೀತಿ ಬೇಕು ನನಗೆ, ಅತ್ತೆಯ ಮಡಿಲು ಬೇಕು. ಎಲ್ಲ ನಿನಗೇ ಗೊತ್ತಿದ್ದು ಯಾಕೆ ಪ್ರಶ್ನೆ ಮಾಡ್ತಿದೀಯ ನನ್ನನ್ನು? ಎಂದ ತಾಯಿ ನೇರವಾಗಿ ಅವಳಿಗೆ ಏನೂ ಹೇಳದವಳು. ಎಲ್ಲವೂ ಅವಳ ಬಾಯಿಂದಲೇ ಹೊರಬರಬೇಕೆಂಬ ಉದ್ದೇಶ ಅವಳದ್ದು. ಅವ್ರನ್ನ ಹೇಗೆ ತಿದ್ದಬೇಕು ಅಂತ ಕೇಳ್ತಿದ್ದೀನಿ ನಾನು ನಿನಗೆ. ನನ್ನ ಪ್ರಶ್ನೆ ಗೊತ್ತಿದ್ರೂ ನೀನು ನನ್ನನ್ನು ಸುಮ್ಮನೆ ಕಾಡ್ತಿದೀಯ ಎಂದಳು ಮುನಿಸಾಗಿ. ನಕ್ಕಳು ಜಗದೀಶ್ವರಿ. ಅವಳ ನಗುವಿಗೆ ಮುನಿಸು ಬಿಟ್ಟು ಅವಳ ಮಡಿಲಲ್ಲಿ ತಲೆ ಇಟ್ಟ ಧಾರಿಣಿ, ಎಲ್ಲಾನು ಹೇಗೆ ಸರಿ ಮಾಡಲಿ, ಮಾವನಿಗೆ ಕೊಟ್ಟ ಮಾತನ್ನ ಹೇಗೆ ಉಳಿಸ್ಕೊಳ್ಳಿ ಅನ್ನೋ ಭಯ ಅಮ್ಮ ನನಗೆ ಎಂದಳು ಪ್ರೀತಿಯಿಂದ ಮಗುವಾಗಿ. ಅವಳ ತಲೆ ಸವರುತ್ತಾ, ಯೋಚನೆ, ಹಠ, ದ್ವೇಷದಿಂದ ಏನೂ ಆಗೋದಿಲ್ಲ ಧಾರಿಣಿ. ಆದರೆ ಪ್ರೀತಿಯಿಂದ ಜಗತ್ತನ್ನೇ ಗೆಲ್ಲಬಹುದು. ಯೋಚನೆ ಮಾಡು ನೀನು. ಈ ಜಗದೀಶ್ವರಿಯನ್ನೇ ರೇಗಿಸಿ ಕಾಡಿಸಿ ಬೇಡ್ತೀಯಂತೆ. ಇನ್ನು ನಿನಗೆ ತಾಳಿ ಕಟ್ಟಿರೋ ಗಂಡನ್ನ ಒಲಿಸ್ಕೊಳ್ಳೋದಕ್ಕೆ ಕಷ್ಟನಾ ನಿನಗೆ ಎಂದವಳು ಮಾತಲ್ಲೇ ಅವಳಿಗೆ ಎಲ್ಲವನ್ನೂ ಅರ್ಥ ಮಾಡಿಸುವವಳು. ಪ್ರೀತಿಯಿಂದ ಮಾತಾಡಿದರೂ ರೇಗ್ತಾರೆ ಅಮ್ಮ. ಹೆಂಡತಿ ಅನ್ನೋ ಪ್ರೀತಿನೇ ಇಲ್ಲ ಆ ಮನುಷ್ಯನಿಗೆ.
ಮಗು ಅಂಗಡಿಯಲ್ಲಿ ಕಾಣೋ ಮಿಠಾಯಿ ಬೇಕು ಅಂತ ಹಠ ಮಾಡುತ್ತೆ. ಒಂದು ಸಾರಿ ಕೊಡಿಸಬಹುದು, ಎರಡು ಸಾರಿ ಕೊಡಿಸಬಹುದು. ಆದರೆ ಪದೇ ಪದೇ ಅದನ್ನೇ ಕೇಳಿದರೆ ಆಗುತ್ತಾ? ಅದು ಮಗುವಿನ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ನಮಗೆ ಗೊತ್ತಿದ್ದು ನಾವು ಪದೇ ಪದೇ ಕೊಡಿಸೋದಕ್ಕೆ ಇಷ್ಟಪಡೋದಿಲ್ಲ. ಆದರೆ ಅದನ್ನು ತಿಳಿದೇ ಇರೋ ಮಗು ಕೊಡಿಸದೇ ಇದ್ದಾಗ ನಮ್ಮ ಮೇಲೆ ಕೋಪ ಮಾಡ್ಕೊಳ್ಳುತ್ತೆ, ಹಠ ಮಾಡುತ್ತೆ, ಬಿದ್ದು ಬಿದ್ದು ಅಳುತ್ತೆ. ಆಗ ಆ ಮಗುವನ್ನು ಸಮಾಧಾನ ಮಾಡಿ ಅದರ ಪ್ರೀತಿ ಗೆಲ್ಲಬೇಕಾಗಿರೋದು ನಮ್ಮ ಕೈಯಲ್ಲಿರುತ್ತೆ. ಮಿಠಾಯಿ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ನೀನು ಆ ಮಗುಗೆ ಅರ್ಥ ಮಾಡಿಸ್ಬೇಕಾಗುತ್ತೆ ಉದಾಹರಣೆಯೊಂದಿಗೆ ಹೇಳಿದಳು ತಾಯಿ. ಅಂದರೆ ಈಗ ನಾನು ದಾರಿ ತಪ್ಪಿರೋ ನನ್ನ ಗಂಡನ ಸರಿ ದಾರಿಗೆ ತರಬೇಕು ಅಂತ ಹೇಳ್ತಿದೀಯ. ಆದರೆ ಅಮ್ಮ, ಅವರು ಸಾಕ್ಷಿ ಅನ್ನೋ ಹುಡುಗಿನ ಪ್ರೀತಿಸ್ತಿದ್ದಾರೆ. ಅವರಿಬ್ಬರ ಪ್ರೀತಿ ಮಧ್ಯೆ ಬಂದಿದ್ದು ನಾನು. ಅವ್ರ ಪ್ರೀತಿನ ಕಿತ್ಕೊಂಡು ಅವರಿಗೆ ನೋವು ಮಾಡೋದು ತಪ್ಪಾಗುತ್ತೆ. ಮಾವ ಹೇಳ್ತಾರೆ ಆ ಹುಡುಗಿ ಗುಣ ಸರಿ ಇಲ್ಲ, ಮನೆ ಒಡೆಯೋ ಬುದ್ಧಿ ಇದೆ ಅವಳಿಗೆ, ಇವರು ಆ ಹುಡುಗಿನ ಬಿಟ್ಟು ನನ್ನ ಜೊತೆ ಸಂಸಾರ ಮಾಡಬೇಕು ಅಂತ. ರಾಜಿ ಹೇಳ್ತಾಳೆ ಆ ಹುಡುಗಿಗೆ ತುಂಬ ಜಂಬ ಇದೆ ಅಂತ. ಆದರೆ ಇವರು ಆ ಹುಡುಗಿನ ಬಿಟ್ಟಿರೋದಿಲ್ಲ ಅಂತಾರೆ. ಅಂದಮೇಲೆ ನಾನು ಆ ಹುಡುಗಿ ಬಗ್ಗೆ ಗೊತ್ತಿಲ್ಲದೇನೆ ಏನು ಮಾಡೋಕ್ಕಾಗುತ್ತೆ? ನನ್ನ ಮನಸ್ಸು ಒಮ್ಮೆ ಗಂಡನ ಪ್ರೀತಿ ಪಡೆಯಬೇಕು ಅನಿಸುತ್ತೆ, ಮತ್ತೊಮ್ಮೆ ಇವ್ರನ್ನ ನಂಬಿರೋ ಆ ಹುಡುಗಿ ಜೀವನ ಕಣ್ಮುಂದೆ ಬರುತ್ತೆ. ಪಾಪ ಆ ಹುಡುಗಿ ಎಂದವಳಿಗೆ ಹಿಂದಿನ ದಿನ ದೇವಸ್ಥಾನದಲ್ಲಿ ನೋಡಿದ್ದ ಸಾಕ್ಷಿಯ ಮುಖ ಕಣ್ಮುಂದೆ ಬಂದಿತ್ತು. ಅವಳೇ ಸಾಕ್ಷಿ ಎಂದು ಆ ಕ್ಷಣಕ್ಕೆ ಅನುಮಾನ ಮೂಡಿದ್ದರೂ ಮನೆಗೆ ಬಂದಾಗ ತಂಗ್ಯವ್ವ ಹೇಳಿದ್ದಳು ಧಾರಿಣಿಗೆ ದೇವಸ್ಥಾನದಲ್ಲಿ ಚೀರಿದ ಹುಡುಗಿಯೇ ಸಾಕ್ಷಿ ಎಂದು. ನಿನ್ನ ಗೊಂದಲ ಸರಿಯಾಗಿದೆ ಧಾರಿಣಿ. ಆದರೆ ಅದನ್ನು ಬಗೆಹರಿಸಬೇಕಾಗಿರೋದು ನೀನೇ ಅಲ್ವಾ? ಆದರೆ ಅಮ್ಮ, ಅವರಿಬ್ಬರನ್ನ ದೂರ ಮಾಡಿ ನಾನು ನನ್ನ ಜೀವನ ಸರಿ ಮಾಡ್ಕೊಳ್ಳೋದು ತಪ್ಪು ತಾನೇ? ಒಳ್ಳೆಯ ಮನಸ್ಸು ಅವಳಿಗೆ, ತನ್ನಿಂದ ಯಾರಿಗೂ ನೋವಾಗಬಾರದೆಂದು ಬಯಸುವವಳು. ನೀನು ನಿನ್ನ ದಾರಿಯಲ್ಲಿ ಹೋಗ್ತಿರು, ಎಲ್ಲಾನು ನಿನಗೆ ಅರ್ಥ ಆಗುತ್ತಾ ಹೋಗುತ್ತೆ. ಅಮ್ಮ, ನಾನು ಅವ್ರ ಕೋಣೆನ ನನ್ನ ಕೋಣೆ ಅಂದೆ, ಈ ಮನೆ ಸೊಸೆ ಅಂದೆ, ಮನೆಯಲ್ಲಿರೋ ಸಮಸ್ಯೆಗಳನ್ನ ಬಗೆಹರಿಸ್ತೀನಿ ಅಂದೆ. ಆದರೆ ಇದೊಂದು ವಿಷಯ ನನ್ನಿಂದ ಆಗೋದಿಲ್ಲ ಅಮ್ಮ. ಒಬ್ರಿಗೊಬ್ರು ಪ್ರೀತಿಸ್ತಿರೋ ಅವರನ್ನು ದೂರ ಮಾಡಿ ನಾನು ಯಾವ ಪಾಪಕ್ಕೆ ಹೋಗಲಿ? ಪ್ರೀತಿ ಮನಸ್ಸಿನಿಂದ ಹುಟ್ಟಬೇಕು, ಬಲವಂತದಿಂದ ಅಲ್ಲ. ಈ ಮನೆನ ಈ ಮನೆಯವ್ರ ಯೋಚನೆನ ಬದಲಾಯಿಸು ಅಂದೆ. ಅದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಆದರೆ ಇವರನ್ನು ಬದಲಾಯಿಸಿ ಇವ್ರ ಪ್ರೀತಿನ ಕಿತ್ಕೊಳ್ಳೋದಕ್ಕೆ ನನಗೆ ಇಷ್ಟ ಇಲ್ಲ ಅಮ್ಮ ಎಂದವಳ ಮಾತಿಗೆ ಉತ್ತರ ಕೊಡದೆ ಅವಳ ತಲೆ ಸವರುತ್ತಾ ತುಟಿಯಂಚಲ್ಲಿ ನಕ್ಕ ತಾಯಿಗೆ ಯಾರು ಹೇಗೆ ಎಂದು ಗೊತ್ತಿತ್ತು. ಅದನ್ನು ಧಾರಿಣಿಗೆ ಅರ್ಥ ಮಾಡಿಸುವ ದಾರಿಯೂ ಗೊತ್ತಿತ್ತು. ಮತ್ತೆ ಮುಂದೆ ಮಾತನಾಡದೆ ತಾಯಿಯ ಮಡಿಲಲ್ಲೇ ನಿದ್ದೆಗೆ ಜಾರಿದಳು ಧಾರಿಣಿ. ಅವಳನ್ನು ಮಡಿಲಲ್ಲಿ ಮಲಗಿಸಿಕೊಂಡಿದ್ದ ತಾಯಿ ಜಗನ್ಮಾತೆಗೆ ಹಿಂದೆ ನಡೆದದ್ದು, ಮುಂದೆ ನಡೆಯುವುದು ಏನೆಂದು ಚೆನ್ನಾಗಿ ಗೊತ್ತಿತ್ತು. ಗಂಟೆ ಕಳೆದಾಗ ಪೃಥ್ವಿ ಬಂದಿದ್ದರ ಬೈಕಿನ ಶಬ್ದ ಕಣ್ಮುಚ್ಚಿ ಧ್ಯಾನದಲ್ಲಿದ್ದ ತಾಯಿಯ ಕಿವಿಗೆ ಬಿದ್ದಿತು. ಮಡಿಲಲ್ಲಿ ಮಲಗಿದ್ದ ಮಗಳನ್ನು ಎಬ್ಬಿಸದೆ ಮಾಯವಾದವಳು ಧಾರಿಣಿ ಪೃಥ್ವಿಯ ಮಂಚದ ಮೇಲೆ ಮಲಗುವಂತೆ ಮಾಡಿದ್ದಳು. ಉದ್ದೇಶವಿಲ್ಲದೆ ಏನೂ ಮಾಡುವುದಿಲ್ಲವಲ್ಲ ತಾಯಿ, ಎಲ್ಲವೂ ಅವಳ ಪವಾಡವೇ.
ಕೋಣೆಗೆ ಬಂದ ಪೃಥ್ವಿ ತಾನು ಮಲಗುವ ಮಂಚದಲ್ಲಿ ಮಲಗಿದ್ದ ಧಾರಿಣಿಯನ್ನು ಕಂಡು ಕೋಪಗೊಂಡ ಮೊದಲು. ಸಿಟ್ಟಿನಿಂದಲೇ ಮಲಗಿದವಳನ್ನು ನೋಡಿದನಾದರೂ ಅವಳಿಗೆ ನಿದ್ದೆ ಹತ್ತಿದೆಯೆಂದು ಗೊತ್ತಾಗಿತ್ತು. ಎಷ್ಟು ಧೈರ್ಯ ಇವಳಿಗೆ, ನನ್ನ ಮಂಚದಲ್ಲೇ ಬಂದು ಮಲಗಿದಾಳೆ. ಇವಳ ಹತ್ರ ಡಿವೋರ್ಸ್ ಬಗ್ಗೆ ಮಾತಾಡಬೇಕು ಅಂತ ನಾನು ಯೋಚನೆ ಮಾಡ್ತಿದ್ರೆ ಇವಳು ನಿದ್ದೆ ಮಾಡ್ತಿದ್ದಾಳೆ ಆರಾಮಾಗಿ ಅವಳನ್ನೇ ಉರಿಗಣ್ಣಿನಿಂದ ನೋಡುತ್ತಾ ಎಂದುಕೊಂಡವ ಅವಳ ಪಕ್ಕದಲ್ಲಿ ಬಂದು ಏಯ್ ಏಯ್ ಎಂದು ಕೂಗಿದ ಅವಳನ್ನು ಎಬ್ಬಿಸಲು. ಎಚ್ಚರವಾಗಲಿಲ್ಲ ಅವಳಿಗೆ. ಅವ ಎಷ್ಟೇ ಎಬ್ಬಿಸಿದರೂ ಎಚ್ಚರವಾಗದಂತೆ ತಾಯಿ ನೋಡಿಕೊಂಡಿದ್ದಳು ಆಗಲೇ. ಏಯ್ ಎದ್ದೇಳೆ ಮೇಲೆ, ಎಷ್ಟು ಧೈರ್ಯ ಇದ್ರೆ ನೀನು ನನ್ನ ಮಂಚದಲ್ಲಿ ಬಂದು ಮಲಗ್ತೀಯಾ ರೇಗಿದವ ಮಲಗಿದವಳನ್ನೇ ನೋಡುತ್ತಿದ್ದ. ಇವಳೇನು ಎಷ್ಟು ಕೂಗಿದ್ರೂ ಎದ್ದೇಳ್ತಿಲ್ಲ, ಕುಂಭಕರ್ಣನ ಥರ ನಿದ್ದೆ ಮಾಡ್ತಿದ್ದಾಳೆ ಎಂದವ ನಿಧಾನವಾಗಿ ಅವಳ ತೋಳು ಹಿಡಿದು ಅಲುಗಾಡಿಸಿ ಎದ್ದೇಳೆ ಎಂದ. ಎಚ್ಚರವಾಗಲಿಲ್ಲ ಅವಳಿಗೆ. ಇವಳ ಪಕ್ಕದಲ್ಲಿ ಮಲಗೋ ಹಾಗಿಲ್ಲ, ಇವಳು ಎದ್ದೇಳ್ತಿಲ್ಲ ಎಂದುಕೊಂಡವ ಕೋಣೆಯಿಂದ ಹೊರನಡೆದು ಚಾಪೆ ಹಿಡಿದು ಬಂದು ಮಂಚದ ಮುಂದೆ ನೆಲದಲ್ಲಿ ಹಾಸಿ ದಿಂಬಿನ ಜೊತೆ ಹೊದಿಕೆ ಹಿಡಿದು ಮಲಗಿದ. ಇದೆಲ್ಲ ನನ್ನಿಂದ ಆಗೋದಿಲ್ಲ, ಮೊದಲು ಸಾಕ್ಷಿ ಹೇಳಿರೋ ಹಾಗೆ ಡಿವೋರ್ಸ್ ಬಗ್ಗೆ ಮಾತಾಡಬೇಕು ಇವಳ ಹತ್ರ ಎಂದುಕೊಳ್ಳುತ್ತಾ ಮೊದಲ ಬಾರಿ ನೆಲದ ಮೇಲೆ ಮಲಗಿ ನಿದ್ದೆ ಹತ್ತಲು ಒದ್ದಾಡಿದವ ಗಂಟೆ ಅತ್ತಿತ್ತ ಹೊರಳಾಡಿ ನಿದ್ದೆಗೆ ಜಾರಿದ್ದ ಧಾರಿಣಿಗೆ ಬೈಯುತ್ತಲೇ. ಬೆಳಗ್ಗೆ ಎಂದಿನಂತೆಯೇ ಎಚ್ಚರವಾಗಿತ್ತು ಧಾರಿಣಿಗೆ. ಕಣ್ತೆರೆದು ನೋಡಿದಾಗ ತಾನು ಮಂಚದಲ್ಲಿರುವುದನ್ನು ನೋಡಿ ಆಶ್ಚರ್ಯವಾದವಳು ಅಕ್ಕಪಕ್ಕದಲ್ಲಿ ತನ್ನ ಗಂಡ ಇರುವನೇ ಎಂದು ನೋಡುತ್ತಾ ಮೇಲೆದ್ದು ಕುಳಿತವಳಿಗೆ ಕಂಡಿದ್ದು ನೆಲದಲ್ಲಿ ಚಾಪೆಯ ಮೇಲೆ ಶರ್ಟ್ ಬಿಚ್ಚಿ ಬೆನ್ನು ಮೇಲೆ ಮಾಡಿ ಮಲಗಿದ್ದ ಪೃಥ್ವಿ. ಅವನನ್ನು ಹಾಗೆ ಕಂಡು ತಕ್ಷಣ ಮಂಚದಿಂದ ಕೆಳಗಿಳಿದವಳು ಅವನ ಮುಂದೆ ಬಂದು ಮಂಡಿಯ ಮೇಲೆ ಕುಳಿತಳು ಅವನ ಮುಖದತ್ತ ಅವನನ್ನೇ ನೋಡುತ್ತಾ. ಅಯ್ಯೋ ಇವರು ಇಲ್ಲಿ ನೆಲದ ಮೇಲೆ ಯಾಕೆ ಮಲಗಿದ್ದಾರೆ ನಾನು ಎಂದುಕೊಳ್ಳುತ್ತಾ ಕಳೆದ ರಾತ್ರಿ ನೆನಪಿಸಿಕೊಂಡಳು. ತಾನು ಅಮ್ಮನ ಮಡಿಲಲ್ಲಿ ಮಲಗಿದ್ದು ನೆನಪಾಗಿತ್ತು. ಅಂದ್ರೆ ಇದೆಲ್ಲ ಆ ಜಗನ್ಮಾತೆನೇ ಮಾಡಿದ್ದು. ನಾನು ಮಂಚದಲ್ಲಿ ಮಲಗೋ ಹಾಗೆ ಮಾಡಿ ಇವರನ್ನ ನೆಲದ ಮೇಲೆ ಮಲಗಿಸಿದೀಯಲ್ಲ ಅಮ್ಮ ಎನ್ನುತ್ತಾ ದೇವಿಯ ಮೂರ್ತಿ ನೋಡಿದಳು. ಹೀಗೇ ನಡೆಯಬೇಕೆಂದು ಯೋಚಿಸಿದವಳು ಏನುತ್ತರ ಕೊಡುವಳು? ಪಾಪ ನಿದ್ದೆ ಮಾಡ್ತಿದ್ದಾರೆ, ಎಬ್ಬಿಸೋದು ಬೇಡ ಮಲಗಿದವನನ್ನೇ ನೋಡುತ್ತಾ ಎಂದುಕೊಂಡವಳು ಎದ್ದು ಕೋಣೆಯಿಂದ ಹೊರನಡೆದು ತನ್ನ ಕೆಲಸದಲ್ಲಿ ತೊಡಗಿದಳು. ಎಂದಿನಂತೆ ಎಲ್ಲ ಕೆಲಸ ಮುಗಿಸಿ ತಿಂಡಿ ತಯಾರಿ ಮಾಡಿಟ್ಟು ಕೋಣೆಗೆ ಬಂದಾಗ ಪೃಥ್ವಿ ಎದ್ದು ಸ್ನಾನ ಮಾಡಿ ತಯಾರಾಗಿದ್ದ ಆಗಲೇ. ಅವಳು ಕೋಣೆಯ ಒಳಬರುತ್ತಲೇ ಅವಳತ್ತ ನೋಡಿದವ, ನಿನಗೆ ನನ್ನ ಕೋಣೆಯಲ್ಲಿ ಜಾಗ ಇಲ್ಲ ಅಂತ ನಿನ್ನೆನೇ ಹೇಳಿದ್ದೆ ತಾನೇ ನಾನು. ಆದರೂ ಯಾಕಿದೀಯಾ ಇಲ್ಲಿ? ನನ್ನ ಮಂಚದ ಮೇಲೆ ಮಲಗೋದಕ್ಕೆ ಯಾರು ಹೇಳಿದ್ರು ನಿನಗೆ? ಕೇಳಿದವ ಕೋಪ ಬಿಟ್ಟು ಮಾತನಾಡುವನೆಲ್ಲಿ ಅವಳ ಜೊತೆ. ತಾಯಿ ಹಾಗೆಲ್ಲ ಮಾಡಿದ್ದೆಂದು ಗೊತ್ತಿದ್ದ ಧಾರಿಣಿ ಏನು ಉತ್ತರಿಸುವಳು? ಏನೊಂದೂ ಮಾತನಾಡದೆ ತಲೆ ತಗ್ಗಿಸಿ ನಿಂತಳಷ್ಟೆ. ಅವಳ ಮೌನ ಸಹಿಸದೆ ನಿನ್ನನ್ನ ಆಕ್ರೋಶದಿಂದ ಅವಳನ್ನೇ ದಿಟ್ಟಿಸಿ ಎಂದವ ಅವಳಿಗೆ ಹೊಡೆಯಲೂ ಆಗದೆ ನಡೆದು ಬಿಟ್ಟ ಹೊರಗೆ. ಮೈ ಬಿಗಿಹಿಡಿದು ನಿಂತಿದ್ದವಳು ಉಸಿರು ಹೊರಹಾಕಿದಳು ಆಗ.
ಗಂಡನ ಪ್ರೀತಿ ಬೇಕೆಂದು ಮನದಲ್ಲಿದ್ದರೂ ಅವನ ಮನದಲ್ಲಿರುವ ಮತ್ತೊಂದು ಹೆಣ್ಣಿನ ಪ್ರೀತಿ ಕಸಿಯುವುದು ಬೇಡವೆಂದು ಸುಮ್ಮನಿದ್ದ ಧಾರಿಣಿಗೆ ಸಾಕ್ಷಿಯ ಗುಣದ ಪರಿಚಯ ಇಲ್ಲವಲ್ಲ. ಅವಳ ಬಗ್ಗೆ ತಿಳಿಯಬೇಕೆಂದರೆ ಅವಳನ್ನು ಭೇಟಿಯಾಗಬೇಕು ತಾನೆ. ಅದಕ್ಕಾಗಿಯೇ ಈ ಇಬ್ಬರನ್ನು ಪೃಥ್ವಿಯ ಮುಂದೆಯೇ ಆ ದಿನ ಭೇಟಿ ಮಾಡಿಸಲು ತಾಯಿ ಅಣಿಯಾಗಿದ್ದಳು ಆಗಲೇ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.